ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಭಗವದ್ಗೀತೆ ಹತ್ತನೇ ಅಧ್ಯಾಯದಲ್ಲಿ ಬರ್ತಕ್ಕಂಥ ವಿಭೂತಿ ಯೋಗ ಶ್ರೀ ಭಗವಂತನ ಐಶ್ವರ್ಯದಲ್ಲಿ ಶ್ಲೋಕ ನಾಲ್ಕು ಮತ್ತೆ ಐದರ ಭಾವಾರ್ಥವನ್ನು ಇನ್ನೂ ಹೆಚ್ಚಿಗೆ ತಿಳಿದುಕೊಳ್ಳೋಣ. ಸಮತ ಅಥವಾ ಸಮಚಿತ್ತ ಎನ್ನುವುದು ಮೋಹ ಮತ್ತು ಜಿಗುಪ್ಸೆಗಳಿಂದ ಬಿಡುಗಡೆಯನ್ನು ಸೂಚಿಸುತ್ತದೆ. ಅತಿಮೋಹ, ಅತಿ ನಿರ್ಮೋಹ ಎರಡೂ ಒಳ್ಳೆಯದಲ್ಲ. ಈ ಐಹಿಕ ಜಗತ್ತಿನಲ್ಲಿ ಮೋಹವಿಲ್ಲದೆ ಜಿಗುಪ್ಸೆ ಇಲ್ಲದೆ ಎಲ್ಲವನ್ನು ಒಪ್ಪಿಕೊಳ್ಳಬೇಕು. ಕೃಷ್ಣ ಪ್ರಜ್ಞೆಯನ್ನು ಮುಂದುವರಿಸಲು ಯಾವುದು ನೆರವಾಗುವುದೋ ಅದನ್ನು ಒಪ್ಪಿಕೊಳ್ಳಬೇಕು. ಪ್ರತಿಕೂಲವಾದದ್ದನ್ನು ತಿರಸ್ಕರಿಸಬೇಕು. ಅದಕ್ಕೆ ಸಮತ ಅಥವಾ ಸಮಚಿತ್ತ ಎಂದು ಕರೆಯುತ್ತಾರೆ. ಕೃಷ್ಣ ಪ್ರಜ್ಞೆಯಲ್ಲಿರುವವರು ಯಾರೇ ಆಗಲಿ ಕೃಷ್ಣ ಪ್ರಜ್ಞೆಯ ನಿರ್ವಹಣೆಗೆ ಅದು ನೆರವಾಗುತ್ತದೆ ಎಂಬ ದೃಷ್ಟಿಯಿಂದ ಅಲ್ಲದೆ ಬೇರಾವ ದೃಷ್ಟಿಯಿಂದ ಸ್ವೀಕರಿಸಬೇಕಾಗಿಲ್ಲ, ನಿರಾಕರಿಸಲು ಬೇಕಾಗಿಲ್ಲ. ತುಷ್ಟಿ ಅಥವಾ ತೃಪ್ತಿ ಎಂದರೆ ಅನಗತ್ಯವಾದ ಚಟುವಟಿಕೆಗಳಿಂದ ಮನುಷ್ಯನು ಹೆಚ್ಚು ಹೆಚ್ಚು ಪ್ರಾಪಂಚಿಕ ವಸ್ತುಗಳನ್ನು ಸಂಗ್ರಹಿಸಲು ಕಾತರನಾಗಿ ಇರಬಾರದು ಅಂತ ಅರ್ಥ. ಭಗವಂತನ ಕರುಣೆಯಿಂದ ನಮ್ಮ ಪಾಲಿಗೆ ಏನನ್ನು ಕೊಟ್ಟಿದ್ದಾನೋ ಅಷ್ಟನ್ನು ಮಾತ್ರ ಸ್ವೀಕರಿಸುವುದನ್ನು ತೃಪ್ತಿ ಅಥವಾ ತುಷ್ಟಿ ಅಂತ ಕರೆಯುತ್ತಾರೆ. ತಪಸ್ಸು ಅಂದರೆ ದೇಹದಂಡನೆ ಅಂತ ಅರ್ಥ. ಬೆಳಗ್ಗೆ ಸೂರ್ಯೋದಯ ಆಗಕ್ಕೂ ಮುಂಚೆ ಏಳುವುದು, ಸ್ನಾನ ಮಾಡುವುದು, ವೇದಗಳಲ್ಲಿ ಶಾಸ್ತ್ರಗಳಲ್ಲಿ ಹೇಳಿರುವುದನ್ನು ಅನ್ವಯಿಸುವುದು, ಅದನ್ನು ಪಾಲಿಸುವುದು ಅಂತ ಅರ್ಥ. ಕೆಲವೊಮ್ಮೆ ಬೆಳಗ್ಗೆ ಬೇಗ ಏಳುವುದು ಕಷ್ಟಕರ ಅನಿಸುತ್ತೆ. ಆದರೆ ಆ ಕಷ್ಟಗಳನ್ನು ಅನುಭವಿಸುತ್ತಾ ಸ್ವಇಚ್ಛೆಯಿಂದ ತೆಗೆದುಕೊಳ್ಳುವ ನಿರ್ಧಾರಕ್ಕೆ ತಪಸ್ಸು ಅಂತ ಕರೆಯೋದು. ಅದೇ ರೀತಿ ತಿಂಗಳಿನಲ್ಲಿ ಕೆಲವು ದಿನಗಳು ಉಪವಾಸ ಮಾಡಬೇಕೆಂದು ಶಾಸ್ತ್ರಗಳಲ್ಲಿ ವಿಧಿಸಲಾಗಿದೆ. ಅದನ್ನು ಮಾಡುವುದು ಕೂಡ ಮನುಷ್ಯನಿಗೆ ತುಂಬಾ ಕಷ್ಟಕರ ಅನಿಸುತ್ತೆ. ಕಷ್ಟ ಅನಿಸಿದರೂ ಕೂಡ ಕೃಷ್ಣ ಪ್ರಜ್ಞೆಯಲ್ಲಿ ಪ್ರಗತಿಯನ್ನು ಸಾಧಿಸಬೇಕೆಂಬ ಸಂಕಲ್ಪದಿಂದ ಮನುಷ್ಯನು ಇಂತಹ ದೇಹ ದಂಡನೆಯನ್ನು ಸೂಚಿಸಿದಾಗ ಖಂಡಿತ ಅದನ್ನು ಒಪ್ಪಿಕೊಳ್ಳಲೇಬೇಕು. ಆದರೆ ವೇದಗಳಿಗೆ ಶಾಸ್ತ್ರಗಳಿಗೆ ವಿರುದ್ಧವಾಗಿ ಅನಗತ್ಯವಾದಂತಹ ಒಂದು ಉಪವಾಸಗಳನ್ನು ಇಷ್ಟ ಬಂದ ರೀತಿಯಲ್ಲಿ ಮಾಡುವಂತಿಲ್ಲ. ಅಂಥದ್ದನ್ನು ಅಜ್ಞಾನದಿಂದ ಮಾಡಿದಂತಹ ಉಪವಾಸ ಅಂತ ಭಗವದ್ಗೀತೆಯಲ್ಲಿ ಹೇಳಲಾಗುತ್ತೆ. ರಾಜಸ ಮತ್ತು ತಮೋ ಗುಣಗಳಿಂದ ಮಾಡಿದಂತಹ ಯಾವುದೇ ಚಟುವಟಿಕೆಗಳು, ಯಾವುದೇ ಕಾರ್ಯಗಳು ಕೂಡ ಆಧ್ಯಾತ್ಮಿಕ ಮುನ್ನಡೆಗೆ ತೊಂದರೆಯನ್ನು ಉಂಟು ಮಾಡುತ್ತದೆ. ಸಾತ್ವಿಕವಾಗಿ ಏನೇ ಕೆಲಸ ಕಾರ್ಯಗಳು ಮಾಡಿದರೂ ಕೂಡ ಅವು ಮನುಷ್ಯನನ್ನು ಆಧ್ಯಾತ್ಮಿಕ ಕಡೆಗೆ ಸಾಗಿಸಲು ನೆರವಾಗುತ್ತದೆ. ಅಂತಹ ಪ್ರಯತ್ನದಿಂದ ಯಾವುದೇ ರೀತಿಯಲ್ಲಿ ಮನುಷ್ಯನಿಗೆ ತೊಂದರೆಯು ಉಂಟಾಗುವುದಿಲ್ಲ. ವೇದಗಳನ್ನು ಅನುಸರಿಸಿ ಅವುಗಳ ಆದೇಶದಂತೆ ಮಾಡಿದಂತಹ ಯಾವುದೇ ಕಾರ್ಯವಾಗಲಿ, ಏನೇ ಕೆಲಸ ಅಥವಾ ಉಪವಾಸ ಅನ್ನೋದು ಮನುಷ್ಯನನ್ನು ಆಧ್ಯಾತ್ಮಿಕ ಜ್ಞಾನದಲ್ಲಿ ಶ್ರೀಮಂತನನ್ನಾಗಿ ಮಾಡುತ್ತದೆ. ದಾನದ ವಿಷಯ ಹೇಳುವುದಾದರೆ, ಮನುಷ್ಯನು ತಾನು ಸಂಪಾದನೆ ಮಾಡಿದ ಅರ್ಧ ಭಾಗವನ್ನು ಯಾವುದಾದರೂ ಒಳ್ಳೆಯ ಕಾರ್ಯಗಳಿಗೆ ದಾನ ಮಾಡಬೇಕೆಂದು ವೇದಗಳಲ್ಲಿ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಹಾಗಾದರೆ ಒಳ್ಳೆಯ ಕಾರ್ಯ ಅಂದರೆ ಯಾವುದು?
ಕೃಷ್ಣ ಪ್ರಜ್ಞೆಗೆ ನೆರವಾಗುವಂತಹ ಯಾವುದೇ ಕಾರ್ಯವನ್ನು ಒಳ್ಳೆಯ ಕಾರ್ಯ ಅಂತ ಕರೆಯುತ್ತಾರೆ. ಅದು ಒಳ್ಳೆಯ ಕಾರ್ಯ ಮಾತ್ರವಲ್ಲ, ಶ್ರೇಷ್ಠವಾದ ಕಾರ್ಯವಾಗುತ್ತೆ. ಕೃಷ್ಣನು ಒಳ್ಳೆಯವನು, ಆದ್ದರಿಂದ ಕೃಷ್ಣನ ಧ್ಯೇಯವೂ ಕೂಡ ಒಳ್ಳೆಯದೇ ಆಗಿರುತ್ತೆ. ಆದ್ದರಿಂದ ಕೃಷ್ಣ ಪ್ರಜ್ಞೆಯಲ್ಲಿ ನಿರತರಾಗಿ ಕೆಲಸ ಕಾರ್ಯಗಳು ಮಾಡುವಂತಹ ವ್ಯಕ್ತಿಗಳಿಗೆ ದಾನವನ್ನು ಮಾಡಬೇಕು ಅಂತ ಹೇಳಲಾಗುತ್ತೆ. ವೇದಗಳ ಆದೇಶಕ್ಕೆ ಅನುಗುಣವಾಗಿ ಯೋಗ್ಯ ರೀತಿಯಲ್ಲಿ ಅಲ್ಲದಿದ್ದರೂ ಕೂಡ ಇನ್ನೂ ಈ ರೂಢಿಯನ್ನು ಮುಂದುವರಿಸಲಾಗುತ್ತಿದೆ. ವೇದಗಳಲ್ಲಿ ದಾನ ಮಾಡಬೇಕಾಗಿರುವುದು ಬ್ರಾಹ್ಮಣರಿಗೆ ಅಂತ ಹೇಳಿದೆ. ಏನಕ್ಕೆ? ಏನಕ್ಕಂದ್ರೆ ಬ್ರಾಹ್ಮಣರು ಸದಾ ಕೃಷ್ಣ ಪ್ರಜ್ಞೆಯಲ್ಲಿ ನಿರತರಾಗಿರುತ್ತಾರೆ. ಯಜ್ಞ ಯಾಗಾದಿಗಳು ಹೋಮಗಳನ್ನು ಮಾಡುತ್ತಾ ಲೋಕ ಕಲ್ಯಾಣಕ್ಕೋಸ್ಕರ ಅವರು ಸೇವೆಗಳನ್ನು ಮಾಡುತ್ತಾ ಇರುತ್ತಾರೆ. ಅದಕ್ಕೇನೆ ದಾನವನ್ನು ಬ್ರಾಹ್ಮಣರಿಗೆ ಮಾಡುವುದು ಶ್ರೇಷ್ಠ ಅಥವಾ ಉತ್ತಮ ಅಂತ ಕರೆಯೋದು. ಬ್ರಾಹ್ಮಣರು ಭಗವಂತನನ್ನು ಅರ್ಥ ಮಾಡಿಕೊಳ್ಳಲು ತಮ್ಮ ಇಡೀ ಜೀವನವನ್ನೇ ಮುಡುಪಾಗಿಟ್ಟಿರುತ್ತಾರೆ. ಬ್ರಹ್ಮ ಜಾನಾತೀತಿ ಬ್ರಾಹ್ಮಣ, ಬ್ರಹ್ಮ ಜ್ಞಾನವನ್ನು ತಿಳಿದವರು ಬ್ರಾಹ್ಮಣರು. ಅದಕ್ಕೆ ಬ್ರಾಹ್ಮಣರು ಅಂದ್ರೆ ಅಷ್ಟು ಶ್ರೇಷ್ಠರು, ಅವರಿಗೆ ಅಷ್ಟು ಮರ್ಯಾದೆ. ಈ ರೀತಿಯಲ್ಲಿ ಬ್ರಾಹ್ಮಣರು ಸದಾ ಉನ್ನತ ಮಟ್ಟದ ಆಧ್ಯಾತ್ಮಿಕ ಸೇವೆಯಲ್ಲಿ ತೊಡಗಿರುತ್ತಾರೆ. ಆ ಕಾರಣದಿಂದಾನೇ ಅವರ ಜೀವನ ನಿರ್ವಹಣೆಗೆ ಸಂಪಾದಿಸಲು ಸಮಯ ಇಲ್ಲದೇ ಇರುವುದರಿಂದ ಬ್ರಾಹ್ಮಣರಿಗೆ ದಾನ ಮಾಡಬೇಕೆಂದು ವೇದಗಳಲ್ಲಿ ಹೇಳಿರುವುದು. ವೈದಿಕ ಸಾಹಿತ್ಯದಲ್ಲಿ ಸನ್ಯಾಸಿಗಳಿಗೂ ಕೂಡ ದಾನ ಮಾಡಬೇಕೆಂದು ಹೇಳಲಾಗಿದೆ. ಸನ್ಯಾಸಿಗಳು ಮನೆ ಮನೆಗೂ ಹೋಗಿ ಭಿಕ್ಷೆ ಬೇಡಿ ಅಜ್ಞಾನದಿಂದ ಮಲಗಿರುವಂಥ ಮನುಷ್ಯರನ್ನು ಎಬ್ಬಿಸಿ ಜ್ಞಾನದ ಕಡೆಗೆ ಹೋಗುವಂತೆ ಧರ್ಮ ಪ್ರಚಾರ ಮಾಡುತ್ತಿರ್ತಾರೆ. ಅದಕ್ಕೋಸ್ಕರ ಅವರಿಗೆ ದಾನ ಮಾಡಬೇಕೆಂದು ಹೇಳಿರೋದು. ಸಂಸಾರಿಗಳು ತಮ್ಮ ಹೆಚ್ಚಿನ ಸಮಯವನ್ನು ಸಂಸಾರಕ್ಕೆ ಸಂಬಂಧಿಸಿದ ಚಟುವಟಿಕೆಗಳ ಬಗ್ಗೆನೇ ಯೋಚನೆ ಮಾಡುತ್ತಿರುತ್ತಾರೆ ಮತ್ತು ಈ ಐಹಿಕ ಪ್ರಪಂಚದಲ್ಲಿ ಸಿಗುವಂತಹ ಸುಖ ಭೋಗಗಳ ಬಗ್ಗೆ ಸದಾ ಯೋಚನೆ ಮಾಡ್ತಾ ಇರ್ತಾರೆ. ಕೃಷ್ಣ ಪ್ರಜ್ಞೆಯಲ್ಲಿ ಸೇವೆ ಮಾಡಲು ಒಂದಿಷ್ಟು ಸಮಯವೂ ಕೂಡ ಅವರಿಗೆ ಇರುವುದಿಲ್ಲ. ಕೃಷ್ಣ ಪ್ರಜ್ಞೆಯಲ್ಲಿ ಪ್ರಗತಿಯನ್ನು ಸಾಧಿಸುವುದು ಮನುಷ್ಯನ ಜೀವನದ ಮೂಲ ಉದ್ದೇಶ. ಆದರೆ ಸಂಸಾರದ ಗೊಂದಲಗಳಲ್ಲಿ ಬಿದ್ದು ಮನುಷ್ಯನು ಅದನ್ನೇ ಮರೆತಿದ್ದಾನೆ. ಆ ಕಾರಣದಿಂದಾನೇ ಸನ್ಯಾಸಿಗಳು ಮನೆ ಮನೆಗೂ ಭಿಕ್ಷೆಯನ್ನು ಬೇಡಿ ಅಜ್ಞಾನದಲ್ಲಿ ಮಲಗಿರುವಂತಹ ಮನುಷ್ಯನನ್ನು ಎಬ್ಬಿಸಿ ಜ್ಞಾನದ ಕಡೆಗೆ ಹೋಗುವಂತೆ ಧರ್ಮ ಪ್ರಚಾರವನ್ನು, ಕೃಷ್ಣ ಪ್ರಜ್ಞೆಗೆ ಸಂಬಂಧಿಸಿದ ವಿಷಯಗಳನ್ನು ಬೋಧಿಸುತ್ತಾರೆ. ಆ ರೀತಿ ಮಾಡುವುದೇ ಸನ್ಯಾಸಿಗಳ ಮೂಲ ಕರ್ತವ್ಯ. ಆದ್ದರಿಂದ ವೇದಗಳಲ್ಲಿ ಹೇಳಿರುವಂತೆ ಮನುಷ್ಯನು ಅಜ್ಞಾನವೆಂಬ ಅಂಧಕಾರದಿಂದ ಎದ್ದು ಜ್ಞಾನವೆಂಬ ಬೆಳಕಿನ ಕಡೆಗೆ ಹೋಗಿ ತಾನು ಏನು ಸಾಧಿಸಬೇಕು ಅದನ್ನು ಸಾಧಿಸಿ ಪಡೆಯಬೇಕು. ಇಂತಹ ಜ್ಞಾನ ವಿಧಾನವನ್ನು ಸನ್ಯಾಸಿಗಳು ಮತ್ತು ಬ್ರಾಹ್ಮಣರು ಇತರರೊಂದಿಗೆ ಹಂಚಿಕೊಳ್ಳುತ್ತಾರೆ. ಆ ಕಾರಣದಿಂದಾನೇ ಬ್ರಾಹ್ಮಣರಿಗೆ ಸನ್ಯಾಸಿಗಳಿಗೆ ದಾನ ಮಾಡಬೇಕೆಂದು ಹೇಳುವುದು. ಸ್ನೇಹಿತರೆ, ಭಗವದ್ಗೀತೆಯಲ್ಲಿ ಬರುವಂತಹ ಅಧ್ಯಾಯ ಹತ್ತು ವಿಭೂತಿ ಯೋಗದಲ್ಲಿ ಶ್ರೀ ಭಗವಂತನ ಐಶ್ವರ್ಯದಲ್ಲಿ ಶ್ಲೋಕ ನಾಲ್ಕು ಮತ್ತು ಐದರ ಭಾವಾರ್ಥ ಇನ್ನೂ ಹೆಚ್ಚಿಗೆ ಇರುವುದರಿಂದ ಇದರ ಬಗ್ಗೆ ಇನ್ನಷ್ಟು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ.
ನೀವೇನಾದರೂ ಮೊದಲ ಬಾರಿಗೆ ನಮ್ಮ ಸನಾತನ ಧರ್ಮ ಉವಾಚ ಚಾನಲ್ ಅನ್ನು ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.